Hi friends, welcome to my channel. Friends, ಇದನ್ನು ನಾವು ಕರ್ಬೂಜದ ಹಣ್ಣಿನ ಜ್ಯೂಸ್ ಮಾಡೋಣ. ಇದು ನೋಡಿ ತುಂಬ ತಂಪು, ಬೇಸಿಗೆಗೆಲ್ಲ ತುಂಬ ಒಳ್ಳೆಯದು. ಅದರಿಂದ ಈ ರೀತಿ ನೀವು ಕರ್ಬೂಜ ಹಣ್ಣನ್ನು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಅದಕ್ಕೆ ಕರ್ಬೂಜ ಹಣ್ಣನ್ನು ನಾವು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳೋಣ. ಜೊತೆಗೆ ನಾವು ನೋಡಿ ಎಷ್ಟು ಒಳ್ಳೆಯದಂತ ಎಲ್ಲ ವಿಟಮಿನ್ಸ್ಗಳೆಲ್ಲ ಇದೆ. ಮತ್ತು ನಮ್ಮ ದೇಹದಲ್ಲಿ ಡಿಹೈಡ್ರೇಷನ್ ಇದ್ದರೆ, ನೀರು ನಿರ್ಜಲೀಕರಣ ಅದೆಲ್ಲನೂ ಇದು ಕಡಿಮೆ ಮಾಡುತ್ತೆ. ಹಾಗಾಗಿ ನೀವು ಈ ಥರ ಹಣ್ಣನ್ನು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಈಗ ನಾನು ಎಲ್ಲ ಜ್ಯೂಸನ್ನ ಹಣ್ಣುಗಳೆಲ್ಲ ಜ್ಯೂಸ್ಗೆ ಕಟ್ ಮಾಡಿದ್ದೀನಿ. ತುಂಬ ಒಳ್ಳೆಯದು. ಮತ್ತು ಮಕ್ಕಳುಗಳು ಕೂಡ ನೀವು ಬೆಲ್ಲನಾರು ಹಾಕೊಂಡು ಮಾಡ್ಬೋದು, ಇಲ್ಲ ಸಕ್ಕರೆನಾರು ಯೂಸ್ ಮಾಡ್ಬೋದು ಇದಕ್ಕೆ, ಇಲ್ಲ ಹಾಗೇ ಕೂಡ ನಾವು ಕುಡಿಬೋದು. ಹಣ್ಣೇ ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಸಪ್ಪೆ ಅನ್ಸಿದ್ರೆ ನೀವು ಸ್ವಲ್ಪ ಬೆಲ್ಲನೂ ಕೂಡ ಹಾಕೋಬೋದು. ಈ ಬೇಸಿಗೆಗಂತೂ ತುಂಬ ಬೇಸಿಗೆ ಬಿಸಿಲು ಮಕ್ಕಳಿಗೆಲ್ಲ ಮಾಡಿಕೊಡಿ. ನೀವು ಕೂಡ ಮನೇಲಿ ಮಾಡಿಕೊಂಡು ಈ ರೀತಿ ಜ್ಯೂಸ್ಗಳ ಕುಡೀರಿ. ಎಲ್ಲ ಥರದ ಹಣ್ಣು, ಬರೀ ಕರ್ಬೂಜ ಒಂದೇ ಎಲ್ಲ ಹೇಳಿದ್ದು ನಾನು, ಎಲ್ಲ ರೀತಿಯೂ ಮಾಡ್ಕೊಂಡು ಕುಡೀರಿ. ಈಗೆಲ್ಲ ಒಂದು ಜಾರ್ಗೆ ಹಾಕೋಣ ನೋಡಿ. ಈಗ ಮೂರು ಏಲಕ್ಕಿ ಕಾಯಿ ಹಾಕೊಂಡಿದ್ದೀನಿ, ದಾವು ತಣಿಯುತ್ತೆ. ಸ್ವಲ್ಪ ಸಕ್ಕರೆ you sugar ಹಾಕೊಂಡಿದ್ದೀನಿ, ಸಕ್ಕರೆನ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಏನಿಜಕ್ಕೆ ನಾವು ಇದು ಈಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನು ಸ್ವಲ್ಪ ಹಾಲು ಕೂಡ ಸೇರಿಸ್ತಾಯಿದ್ದೀನಿ ಅದಕ್ಕೆ ಒಂದು ಲೋಟನ. ಈಗ ಅದನ್ನು ಕೂಡ ನಾನು ರುಬ್ಕೊಂಡಿದ್ದೀನಿ ನೋಡಿ, ಎಲ್ಲನೂ ಎಲ್ಲ ಜ್ಯೂಸೆಲ್ಲ ಆಗಿದೆ. ಈಗ ನಾವು ಸಬ್ಜೆ ಬೀಜ ಮತ್ತು ಗೋಂದು ಆಮೇಲೆ ಒಟ್ಟು ಅಂತಾರಲ್ಲ, ಅದೇ ಮೂರನ್ನು ಕೂಡ ನಾನು ತುಂಬ ತಂಪು ಇದು. ಹಾಗಾಗಿ ನಿಮಗೇನಾದ್ರೂ ಬಾಡಿಲಿ ತುಂಬ ಹೀಟ್ ಅನಿಸಿದ್ರೆ ಕಣ್ಣುರಿ ಮೂಗುರಿ ಈ ರೀತಿ, ಆಮೇಲೆ ತುಂಬ ಹೀಟ್ ಇದ್ದಾಗ ನೀವು ಡಿಸೆಂಟ್ರಿ ಆಗುತ್ತಲ್ಲ, ಅವಾಗೆಲ್ಲ ಈ ರೀತಿ ತಂಪು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದು ತುಂಬ ಹೆಲ್ತಿದು ಮತ್ತು ತುಂಬ ಜ್ಯೂ ಕೋಲ್ಡ್ ಇರೋದ್ರಿಂದ ನೀವು ಈ ರೀತಿ ಮಾಡ್ಕೊಂಡು ಕುಡೀರಿ. ಒಂದೊಂದು ಸ್ಪೂನ್ ಹಾಕಿ ನೆನೆಸ್ಬಿಟ್ಟು ನೈಟು ಬೆಳಿಗ್ಗೆ ಹೊತ್ತು ಈ ರೀತಿ ಜ್ಯೂಸ್ಗೆ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಿದು. ನಾನು ಆವಾಗವಾಗ ಈ ರೀತಿ ಈ ಜ್ಯೂ ನೆನೆಸ್ಬಿಟ್ಟು ಇದನ್ನು ನೆನೆ ಹಾಕ್ಬಿಟ್ಟು ನೈಟು ಬೆಳಿಗ್ಗೆ ಮಾಡ್ತೀನಿ. ಈಗ ಅದರೊಳಗಡೆ ರುಬ್ಬಿರೋಂಥ ಹಣ್ಣೊಂದು ಜ್ಯೂಸು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಅದರೊಳಗಡೆ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ತೊಳೆ ಅದನ್ನು ಜಾರ ತೊಳೆದು ನೀರ ಸೇರಿಸ್ಕೊಳ್ಳೋಣ. ಈಗೆಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡಿ, ತುಂಬ ಒಳ್ಳೆಯದು. ಕುಡಿತಾ ಇದ್ದರೆ ತುಂಬ ಟೇಸ್ಟ್ ಬೇರೆ ಇರುತ್ತೆ, ಹಾಲು ಹಾಕಿರ್ತೀವಲ್ಲ, ಹಾಗಾಗಿ ನಾವು ಹೊರಗಡೆ ಅಲ್ಲಿ ಇಲ್ಲಿ ಕುಡಿಯೋ ಬದಲು ಇಲ್ಲೇ ಕುಡಿಬೋದು. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಹದವಾಗಿ ಗ ಜ್ಯೂಸು. ನಾವೆಲ್ಲೋ ಬೇ ಅಲ್ಲಿ ಯಾವುದೋ ಕೊಳೆತ ಹಣ್ಣೆಲ್ಲ ಹಾಕ್ತಾರೆ ಜ್ಯೂಸ್ ಅಂಗಡೀಲಿ, ಅಲ್ಲಿ ಕುಡಿಯೋ ಬದಲು ನಾವು ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ಹೆಲ್ತಿಯಾಗಿ ಕುಡಿಬೋದು. ಈಗ ನಾನು ಎಲ್ಲನೂ ಲೋಟ್ಗಳಿಗೆ ಸರ್ವ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ನೋಡ್ತಾಯಿದ್ರೆ ಕುಡಿಬೇಕು ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ನೋಡಿ.
ಲೈಟ್ ಬಿಟ್ಟಿದ್ದು ನಾನು, ಮೊಬೈಲ್ದು ಫ್ಲ್ಯಾಶ್ ಬರ್ತಿದ್ದಲ್ಲ, ಅದಕ್ಕೆ ಆ ಥರ ವೈಟ್ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿದೆ ನೋಡಿ. ಈ ರೀತಿ ಎಷ್ಟು ಚೆನ್ನಾಗಿದೆ ನೋಡಿ. ಒಂಚೂರು ಟೇಸ್ಟ್ ನೋಡೋಣ ಇವಾಗ. ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ಕುಡೀರಿ ಹೆಲ್ತಿದು. ನೋಡಿ, ತುಂಬ ಖುಷಿ ಆಗ್ತಿದೆ. ತುಂಬ ತಂಪು ಅಂದರೆ ತುಂಬ ಅಷ್ಟು ತಂಪು. ಈ ಬೇಸಿಗೆಗಂತೂ ಯಾವುದೇ ಹಣ್ಣಾಗಲಿ ಅದಕ್ಕೆ ಈ ರೀತಿ ಗೋಂದುಗಳನ್ನ ಸೇರಿಸ್ಕೊಂಡು ಕುಡೀರಿ ನೆನೆಸ್ಬಿಟ್ಟು. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.